ಗುಡಿಬಂಡೆಯ ಆರ್ಕೆಎನ್ ಕಲ್ಯಾಣ ಮಂಟಪದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು, ಕೇವಲ ಅಂಕಗಳನ್ನು ಗಳಿಸುವುದು ಮಾತ್ರವಲ್ಲ, ಮಕ್ಕಳಿಗೆ ಶಿಸ್ತು ಮತ್ತು ಸಂಸ್ಕಾರದ ಶಿಕ್ಷಣ ನೀಡುವುದು ಅತ್ಯಂತ ಮುಖ್ಯ. ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ಪೋಷಕರು, ಶಿಕ್ಷಕರು ಮತ್ತು ಸಮಾಜ ಒಟ್ಟಾಗಿ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು ಎಂದು ಕರೆ ನೀಡಿದರು. ಭಾರತೀಯ ಪರಂಪರೆಯಲ್ಲಿ ಗುರುಗಳು ಅತ್ಯುನ್ನತ ಸ್ಥಾನವನ್ನು ಹೊಂದಿದ್ದಾರೆ. ಜ್ಞಾನ ಮತ್ತು ಮೌಲ್ಯಗಳನ್ನು ತುಂಬಿ ಜೀವನಕ್ಕೆ ದಾರಿ ತೋರುವ ಶಿಕ್ಷಕರನ್ನು ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದು ಅವರು ಹೇಳಿದರು.
ನಮ್ಮ ಇಒ ನಾಗಮಣಿಯವರು ಮಾತನಾಡಿದ್ದಾರೆ. ಶಿಕ್ಷಕರಿಗೆ ಗೌರವ ಪ್ರಪಂಚದಲ್ಲಿ ಆ ಭಗವಂತನ ಬಿಟ್ಟರೆ, ತಾಯಿ ತಂದೆ ಬಿಟ್ಟರೆ ನಿಮಗೆ ಇರೋದು. ಅಂತ ಗೌರವ ಸ್ಥಾನದಲ್ಲಿ ತಾವಿದ್ದೀರ. ಇದು ಎಲ್ಲ ನಾವೆಲ್ಲ ಯಾವುದೋ ಪುಣ್ಯ ಅಲ್ಲ, ನಮ್ಮ ಪುಣ್ಯ ಅಲ್ಲ. ಶಿಕ್ಷಕರಾಗಿರ್ತಕ್ಕಂಥ ತಮಗೆ ಯಾವ ಜನ್ಮದಲ್ಲಿ ಮಾಡೋ ಪುಣ್ಯ ಈ ಸಮಯದಲ್ಲಿ ತಾವು ಶಿಕ್ಷಕರಾಗಿರ್ತಕ್ಕಂಥ. ಯಾಕಂದ್ರೆ ಎಲ್ಲರೂ ಶಿಕ್ಷಕಕ್ಕೆ ಸಾಧ್ಯ ಇಲ್ಲ. ಆ ಭಗವಂತ ಬರ್ದಿದ್ರೆ ಅಂತ ಉನ್ನತ ಸ್ಥಾನದಲ್ಲಿ ತಾವಿದ್ದೀರ. ತಮಗೆಲ್ಲ ಒಳ್ಳೆಯದಾಗಬೇಕು. ಸರ್ಕಾರದ ಸಿಗುವಂತ ಏನೇ ಒಂದು ಸೌಲಭ್ಯಗಳಲ್ಲಿ ಕೊಡಿಸುವಂತ ಜವಾಬ್ದಾರಿ ಈ ಭಾಗದ ಜನಪ್ರತಿನಿಧಿಯಾಗಿ ನನ್ನ ಮೇಲಿದೆ. ನನ್ನ ಕೆಲಸವನ್ನು ಕಟ್ಟುನಿಟ್ಟಾಗಿ ಮಾಡ್ತೀನಿ, ತಮ್ಮ ಜೊತೆ ಇರ್ತೀನಿ ಅಂತ ಈ ವೇದಿಕೆಯಿಂದ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಹಾಗೆ ತಾವು ಅಷ್ಟೇ ಈ ಭಾಗದಲ್ಲಿ ಶೈಕ್ಷಣಿಕವಾಗಿ ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ ಅಂತ ನನಗೂ ಗೊತ್ತು. ಯಾವುದೇ ನದಿಗಳು ಇಲ್ಲ, ಯಾವುದೇ ದೊಡ್ಡ ಇಂಡಸ್ಟ್ರಿಗಳು ಇಲ್ಲ. ಏಕೈಕ ಮಾರ್ಗ ಒಳ್ಳೆಯ ಶಿಕ್ಷಣ ಪಡೆದು ಎಲ್ಲರೂ ನಗರದಲ್ಲಿ ಉದ್ಯೋಗಿಸಿದ್ರೆ ಅವರ ಜೀವನ ಚೆನ್ನಾಗಿರಕ್ಕೆ ಸಾಧ್ಯ. ತಾವು ದಯವಿಟ್ಟು ಅದು ತಾವೆಲ್ಲ ಅನುಭವದಲ್ಲಿ ಬಂದಿರೋದು ಸರ್ಕಾರಿ ಶಾಲಾ ಶಿಕ್ಷಕರೇ. ತಮ್ಮ ಬಳಿ ಬರೋದು ಎಲ್ಲ ಬಡವರು. ಅದರಲ್ಲೂ ವಿಶೇಷವಾಗಿ ಒಳ್ಳೆ ಮಾರ್ಕ್ಸ್ ಬರೋ ಮಕ್ಕಳನ್ನೆಲ್ಲ ಪ್ರೈವೇಟ್ ಅವ್ರು ತಗೊಂಡು ಅಲ್ಲಿ ಮಕ್ಕಳನ್ನು ನಿಮ್ಮ ಕೈಲಿ ಹಾಕ್ತಾರೆ. ಅಂತ ಮಕ್ಕಳಿಗೆ ಶಿಕ್ಷಣ ಕೊಡುವಂತ ಕಷ್ಟ ನನಗೂ ಗೊತ್ತು. ಆದರೂ ಒಂದು 3 ವರ್ಷದ ಹಿಂದೆ ಇಡೀ ಕರ್ನಾಟಕಕ್ಕೆ ಗುಡಿಬಂಡೆ SSL ಪ್ರಥಮ ಸ್ಥಾನ ಪಡೆದಕ್ಕೆ ಎಲ್ಲರನ್ನು ಅಭಿನಂದಿಸಿದ್ದೀನಿ. ಖುಷಿ ಆಗಿದೆ.
ಹಾಗೆ ತಾವು ಅಷ್ಟೇ ಗೌರವ ಸ್ಥಾನದಲ್ಲಿದ್ದೀರ, ಆ ಗೌರವಿಸಬೇಕು ಅಂತ ಆಸೆ ನನಗೆ. ಬನ್ನಿ, ಆ ಮಗು ಕೆಪಾಸಿಟಿ ಇದೆ ಅಂತ ಬನ್ನಿ. ಆದರೆ ಮೊದಲು ಶಿಸ್ತನ್ನು ಕಲಿಸಿ. ಶಿಸ್ತಿದ್ದ ಖಂಡಿತವಾಗ್ಲೂ ಆ ಮಗು ಅವನ ಜೀವನದಲ್ಲಿ ಉದ್ಧಾರ ಆಗ್ತಾರೆ ಅಂತ ನಾನು ಉದಾಹರಣೆ, ನನ್ನ ನಂಬಿಕೆ. ನಾವೆಲ್ಲ SSLC ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ನನ್ನ ಪರ್ಸೆಂಟೇಜ್ 40% ನಾನು ಬಂದಿತ್ತು. ಆದರೆ ಶಿಸ್ತಲ್ಲಿ ಮಾತ್ರ ನಾವು 90% ಚಿಕ್ಕಲ್ಲಿ ನಮ್ಮ ಅಪ್ಪ ಅಮ್ಮ ಶಿಸ್ತಲ್ಲಿ ಮಾತ್ರ 90% ಮಾರ್ಕ್ಸ್ ಗಳಿಸ್ತೀವಿ. ಆದ್ರಿಂದ ಭಗವಂತ ನಮಗೆ ಸಹಾಯ. ತಾವು ತಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸಿ, ಶಿಸ್ತು ಸಂಸ್ಕಾರ ಏನೇನು ಕಲಿಸ್ಕೊಟ್ರೆ ಮಿಕ್ಕಿದ್ದು ತಾನಾಗ ಬರುತ್ತೆ. ಸಂಸ್ಕಾರ ಕಲಿಸ್ಕೊಡೋದು ಒಂದು ಮನೆ, ಇಲ್ಲ ಶಾಲೆ, ಇಲ್ಲ ಅಂದ್ರೆ ಇಲ್ಲ ಧಾರ್ಮಿಕ ಸಂಸ್ಥೆ. ಧಾರ್ಮಿಕ ಸಂಸ್ಥೆ ಬಗ್ಗೆ ನನಗೆ ಗೊತ್ತಿಲ್ಲ. ಮನೆ, ಶಾಲೆ ಈ ಎರಡರಲ್ಲಿ ನಮ್ಮ ಮಕ್ಕಳಿಗೆ ಮೊದಲು ಸಂಸ್ಕಾರ ಕಲಿಸ್ಕೊಡ್ಬೇಕು. ವಿದ್ಯೆಗಿಂತ ಸಂಸ್ಕಾರ ಕಲಿಸ್ಕೊಡ್ಬೇಕು. ಹೇಗಿರ್ಬೇಕು ಜೀವನದಲ್ಲಿ, ಹೆಂಗಿರ್ಬೇಕು, ಯಾರಿಗೆ ಗೌರವ ಕೊಡಬೇಕು, ಈ ತರ ಕಲಿಸ್ಕೊಟ್ಟಾಗ ನಮ್ಮ ಮಕ್ಕಳು ಖಂಡಿತವಾಗ್ಲೂ ಒಳ್ಳೆ ಬುದ್ಧಿಶಾಲಿಗಳಾಗ್ತಾರೆ, ಈ ದೇಶವನ್ನು ಕಟ್ಟುವಂತ ಪ್ರಜೆಗಳಾಗ್ತಾರೆ, ಈ ದೇಶಕ್ಕೆ ಬೆನ್ನೆಲುಬಾಗಿ ನಿಲ್ತಾರೆ. ಅಂತ ಶಿಕ್ಷಣ ತಾವೆಲ್ಲ ಕೊಡಬೇಕು ಅಂತ ನನ್ನ ಆಸೆ. ಹಾಗೆ ಇನ್ನಷ್ಟು ವಿಚಾರಗಳಿದೆ, ಆದ್ರೆ ನೀವು ಗುರುಗಳು, ನಿಮಗೆ ಜಾಸ್ತಿ ಹೇಳ್ಬೇಕಾದ್ರೆ ಎರಡು ಸಲ ನಾನು ಇವತ್ತು ಪ್ರೈಮರಿ ಸ್ಕೂಲ್, ಮಾಧ್ಯಮಿಕ ಶಾಲೆ, ಪ್ರೌಢಶಾಲೆ ಎಲ್ಲ ಶಿಕ್ಷಕರು ಜ್ಞಾಪಕ ಇಟ್ಕೊಳ್ಳಿ. ನಮ್ಮ ಸಿಂಗಾರಪೇಟೆಯಲ್ಲಿ ಮರಿಯಪ್ಪ ಅಂತ ಒಬ್ಬ ಮೇಷ್ಟ್ರಿದ್ದ. ನಮಗೆಲ್ಲ ನಾನು ಆಕ್ಚುಲಿ ಸೆಕೆಂಡ್ ಸ್ಟ್ಯಾಂಡರ್ಡ್, ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದ. ಅವ್ರ ಟ್ರಾನ್ಸ್ಫರ್ ದೇವದುರ್ಗಕ್ಕಾಗಿತ್ತು. ನೀವು ನಂಬುತ್ತೀರೋ ಬಿಡ್ತೀರೋ, ಟ್ರಾನ್ಸ್ಫರ್ ಆದ ದಿವಸ ಆ ಮೇಷ್ಟ್ರು ಊರೆಲ್ಲ ಹತ್ತಿರ್ತಾರೆ. ಆ ಮನುಷ್ಯ ಆ ಮನುಷ್ಯ ಟ್ರಾನ್ಸ್ಫರ್ ಆಗಿದೆ. ಅಷ್ಟು ಪ್ರೀತಿ ಹೊಂದಿದ್ದ ಆ ಮೇಷ್ಟ್ರು. ಹಾಗೆ ನೀವು ಅಂತ ಒಂದು ಸ್ಥಾನ ಅರಸು ಅಂತ ನನ್ನ ಭಾವನೆ. ಅಂತ ಪ್ರೀತಿ ನೀವು ಕಲಿಸ್ಬೇಕು ಆ ಮಕ್ಕಳಲ್ಲಿ, ದೊಡ್ಡ ಪೋಷಕರಲ್ಲಿ ಅಂತ ನನ್ನ ಮನವಿ ತಮಗೆ. ಹಾಗೆ ಇನ್ನೊಂದು, ಈ ಶೈಕ್ಷಣಿಕವಾಗಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು ಅಂತ ಪೇರೆಂಟ್ಸ್ ಅಲ್ಲಿ ಇನ್ನಷ್ಟು ಅವ್ರ ಬುದ್ಧಿ ಮಾತು ಹೇಳ್ಬೇಕಾಗುತ್ತೆ. ತಾವು ನಂಬ್ತಿರೋ ಬಿಡ್ತಿರೋ, ಇಷ್ಟು ವರ್ಷ ಶಾಸಕನಾಗಿದ್ದೀನಿ, ಎಲ್ಲರೂ ಬರ್ತಾರೆ, ಅಣ್ಣ ನಮ್ಮೂರಿಗೆ ದೇವಸ್ಥಾನ ಬೇಕು, ನೀವು ಗ್ರಾಂಟ್ ಕೊಡಿ ಅಂತ ಕೇಳ್ತಾರೆ. ಇನ್ನು ಕೆಲವರು ಬರ್ತಾರೆ, ಅಣ್ಣ ಮನೆ 5,000 ಕಲೆಕ್ಟ್ ಮಾಡಿದ್ರೆ ದೇವಸ್ಥಾನ ಕಟ್ತಾ ಇದ್ದೀನಿ, ತಮ್ಮದೊಂದು ಗ್ರಾಂಟ್ ಅಂತಾರೆ.
ಆದ್ರೆ ಇದುವರೆಗೂ ನಮ್ಮೂರಲ್ಲಿ చాలా ಕಷ್ಟ ಐತಿ, ನಾವೆಲ್ಲ ಸ್ವಲ್ಪ ಹಣ ಹಾಕಿ ನೀವು ಸ್ವಲ್ಪ ಕೊಡಿ ಅಂತ ಬಂದು ಕೊಡೇ ಇಲ್ಲ. ಲೆಕ್ಕ ಹಾಕೊಳ್ಳಿ, ನಿಜವಾದ ದೇವಾಲಯ ಬಿಟ್ಬಿಟ್ಟು ಜನ ಸ್ವಲ್ಪ ದೂರದಲ್ಲಿರೋ ದೇವಾಲಯಕ್ಕೆ ಬಂದ್ರು. ಈ ದೇವಾಲಯಕ್ಕೆ ಹೋದ್ರೆ ಮಗು ಖಂಡಿತವಾಗ್ಲೂ ಜೀವನ ಸುಲಭ ಆಗುತ್ತೆ. ಆ ದೇವರು ನಂಬಬೇಕು, ನಾನು ನಂಬ್ತೀನಿ ಅಲ್ಲ ಇಲ್ಲ. ಆದರೆ ನಮ್ಮ ದೇಶದಲ್ಲಿ ದೇವಸ್ಥಾನಕ್ಕಿರುವಂತ ಮಹತ್ವ ಎಜುಕೇಶನ್ ಬರಲ್ಲ ಅಂದ್ರೆ ನಿಜವಾಗ್ಲೂ ಬೇಸರ ಆಗಬಾರ್ದು. ಅದರಿಂದ ದಯವಿಟ್ಟು ತಾವು ಇನ್ನಷ್ಟು ಪಾಪ ಅಮಾಯಕರು ಜನ ರೈತರು ಅಂದ್ರೆ ಇನ್ನಷ್ಟು ಬುದ್ಧಿ ಮಾತು ಹೇಳಿ ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಕ್ಕೆ ತಾವು ಪ್ರಾರ್ಥನೆ. ಏನಂದ್ರೆ ನಾವು ದಯವಿಟ್ಟು.
ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಡಿಡಿಪಿಐ ರಮೇಶ್, ತಾಲೂಕು ಪಂಚಾಯಿತಿ ಇಒ ನಾಗಮಣಿ ಮತ್ತು ಇತರ ಗಣ್ಯರು ಭಾಗವಹಿಸಿದ್ದರು. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಭಾವಚಿತ್ರವನ್ನು ಮೆರವಣಿಗೆ ಮಾಡಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕರು ಮತ್ತು ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು.